Karnataka ರಾಜ್ಯದ ಒಬ್ಬ ದೊಡ್ಡ ರಾಜಕಾರಣಿ ಬೆಳಗಾವಿ ಜಿಲ್ಲೆದಿಂದ, ಏನೂ MLC ಇದ್ದಿರ್ಕಿಲ್ಲ, ಶಾಸಕ ಸ್ಥಾನ ಸೋತಿದ್ರು, ಆದ್ರೆ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಟ್ಟಿದ್ರಲ್ಲ ಗೊತ್ತೈತಿ, ಅದೇ ಲಕ್ಷ್ಮಣ ಸವದಿಯವರು. ಆ ಲಕ್ಷ್ಮಣ ಸವದಿಯವರು MLC ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ತಕ್ಷಣ ಆ ತೆರವುಗೊಳಿದ ಸ್ಥಾನಕ್ಕಾಗಿ ಬೆಳಗಾವಿ ಜಿಲ್ಲೆಯ 4 ಪ್ರಮುಖರು ಪೈಪೋಟಿ ಮಾಡಾಕತ್ತಾರ. ಬಹಳ ಕಡಕ ಸುದ್ದಿ ತೊಗೊಂಬಂದೇನಿ, ಕುತೂಹಲಕಾರಿ ಸುದ್ದಿ ತೊಗೊಂಬಂದೇನಿ, ಭಾಳ ರಹಸ್ಯ ಸುದ್ದಿ ತೊಗೊಂಬಂದೇನಿ. ಈಗ ಲಕ್ಷ್ಮಣ ಸವದಿ ಅವರಿಂದ ತೆರವಾದ MLC ಸ್ಥಾನಕ್ಕೆ 4 ಜನರು ಪೈಪೋಟಿ ಮಾಡಾಕತ್ತಾರ. ಇನ್ನು ಸಿದ್ದರಾಮಯ್ಯ ಮತ್ತು DK Shivakumar ಮತ್ತು ಬೆಳಗಾವಿಯ ಹಿರಿಯ ರಾಜಕಾರಣಿ ಸತೀಶ್ ಜಾರಕಿಹೊಳಿ ಯಾರಿಗೆ ಗ್ರೀನ್ ಸಿಗ್ನಲ್ ಕೊಡ್ತಾರ ಅವರು MLC ಆಗ್ತಾರ. ಹಂಗಾದ್ರೆ ಆ 4 ಜನ ಯಾರು ಅನ್ನೋದು ಹೇಳ್ಬೇಕಲ್ರಿ. ಕುರುಬ ಸಮಾಜದಿಂದ ಲಕ್ಷ್ಮಣರಾವ್ ಚಿಂಗಳೆ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷಕ್ಕಾಗಿ ಈ ಹಿಂದೆಯಲ್ಲಿಯೂ ಸಹಿತ ಖಾದಿ ಗ್ರಾಮೋದ್ಯೋಗದ ನಿಗಮ ಮಂಡಳಿಯ ಅಧ್ಯಕ್ಷರಾಗಿದ್ದರು. ಅಂದ್ರೆ ಅಧಿಕಾರ ಒಂದು ಸಾರಿ ಅನುಭವಿಸಿದಾರ. ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಈಗಾಗಲೇ ಕಾಂಗ್ರೆಸ್ 11 ಸ್ಥಾನ ಪಡೆದ ಬಹಳ ಖುಷಿಯಲ್ಲಿ ಐತಿ. ಬೆಳಗಾವಿಯಲ್ಲಿಯೇ ತೆರವಾದ ಸ್ಥಾನಕ್ಕೆ ಬೆಳಗಾವಿಯೇ ಜನಕ್ಕೆ ಕೊಡಬೇಕನ್ನೋದು ಇಲ್ಲಿಯ ಬಹಳಷ್ಟು ಕಾರ್ಯಕರ್ತರ ಅಭಿಲಾಷೆ ಐತಿ. ಲಕ್ಷ್ಮಣರಾವ್ ಚಿಂಗಳಿ ಮೊಟ್ಟ ಮೊದಲ ಹೆಸರು. ಎರಡನೆಯ ಸ್ಥಾನದಲ್ಲಿ ಬೆನ ಬೆನ ಹತ್ಯಾರ ಮುಸಲ್ಮಾನ ಸಮಾಜದಿಂದ ಅಬ್ಬಾಸ್ ಮುಲ್ಲಾ ಚಿಂಚಲಿ ರಾಯಬಾಗ್. ನೋಡ್ರಿ, ಅಬ್ಬಾಸ್ ಮುಲ್ಲಾ ಅವರು ಸಹಿತ ಸಾಮಾಜಿಕ ಚಟುವಟಿಕೆಯಿಂದ ಬಂದವರು. ಅವರು ಒಂದು ಕೈ ನೋಡ್ತಾನೆ, ನಾನು ಯಾಕೆ MLC ಆಗಬಾರ್ದು? ಕರ್ನಾಟಕ ರಾಜ್ಯದಾಗ 88% ಮುಸಲ್ಮಾನರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಓಟು ಕೊಟ್ಟಾರ. ಬೆಳಗಾವಿ ಜಿಲ್ಲೆಯಲ್ಲಿ ಮುಸಲ್ಮಾನರಿಗೆ MLC ಸ್ಥಾನ ಇನ್ನೂವರೆಗೆ ಕೊಟ್ಟಿಲ್ಲ. ಮುಜಾವರ್ ಮತ್ತು ಶೇಖ್ ಇದ್ದಾಗಿಂದ ದೊಡ್ಡ ಫ್ಯಾಮಿಲಿ, ಮುಜಾವರ್ ಫ್ಯಾಮಿಲಿ ಒಬ್ಬರು MLC ಇದ್ದರು. ಶೇಖ ಕುಟುಂಬ ಒಂದು ದೊಡ್ಡ ಹಳೆಯ ತಲೆಮಾರಿನಿಂದ ಇತಿಹಾಸ ಹೇಳಾಕತ್ತೀನಿ, 35-40 ವರ್ಷದ್ದು ಆವಾಗ MLC ಇದ್ದರು. ಅಲ್ಲಿಂದ ಇಲ್ಲಿಯವರೆಗೆ ಸಹಿತ ಬೆಳಗಾವಿ ಜಿಲ್ಲೆಗೆ ಮುಸಲ್ಮಾನರಿಂದ ಒಂದು MLC ಸ್ಥಾನ ಸಿಕ್ಕಿಲ್ಲ. ಬೆಳಗಾವಿ ಜಿಲ್ಲೆಯಲ್ಲಿ 11 ಸ್ಥಾನ ಕಾಂಗ್ರೆಸ್ ಬರಬೇಕಾದ್ರೆ ಮುಸಲ್ಮಾನರು ಬಹಳಷ್ಟು ಶ್ರಮ ವಹಿಸಿದಾರ ಕಾಂಗ್ರೆಸ್ ಪಕ್ಷಕ್ಕೆ. ಅದಕ್ಕಾಗಿ ಅಬ್ಬಾಸ್ ಮುಲ್ಲಾ ನಾನು MLC ಸ್ಥಾನಕ್ಕೆ ಪ್ರಬಲ ಆಕಾಂಕ್ಷಿ ಅಂತ ಹೇಳಕತ್ತಾರ. ಇನ್ನು ಮೂರನೆಯ ಮಾಜಿ ಸಚಿವರು ವೀರ್ಕುಮಾರ್ ಪಾಟೀಲ್ ಬಹಳ ವರ್ಷಗಳಿಂದ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಹೋಗಲಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಾಯವಾಚ ಮನಸ್ಸಿನಿಂದ ಶಿಸ್ತಿನ ಸಿಪಾಯಿಯಂತೆ ಅವರೂ ಸಹಿತ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಶ್ರಮ ವಹಿಸಿದಾರ. ವೀರಕುಮಾರ ಪಾಟೀಲ್ ಮಾಜಿ ಸಚಿವ, ಇಂಧನ ಸಚಿವರಿದ್ದರು, ಅನೇಕ ಕಾರ್ಯಕ್ರಮಗಳನ್ನು ಹಾಕಿದಾರ. ಆದರೆ ಯಾವಾಗಲೂ ಬಹಳ ಸ್ಪಷ್ಟ ನಿರ್ಧಾರದ ವ್ಯಕ್ತಿ, ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗಲಾರದಂಥ ವ್ಯಕ್ತಿ, ದ್ವೇಷ ರಾಜಕಾರಣ ಇಲ್ಲ, ಸಂಭಾವಿತ ವ್ಯಕ್ತಿ ವೀರ್ಕುಮಾರ್ ಪಾಟೀಲ್ ಜೈನ ಸಮುದಾಯದಿಂದ ಯಾಕೆ ಕಾಂಗ್ರೆಸ್ ಪಕ್ಷದಿಂದ MLC ಆಗಬಾರದು, ನಾನು ಪ್ರಬಲ ಆಕಾಂಕ್ಷಿ ಅಂತಾರ. ಈಗ ನಾಲ್ಕನೆಯ ವ್ಯಕ್ತಿ ಗೋಕಾಕದಲ್ಲಿ ಅಶೋಕ್ ಪೂಜಾರಿಗೆ ಕಾಂಗ್ರೆಸ್ ಟಿಕೆಟ್ ತಪ್ಪಿತು. ಆವಾಗ ಮಹಾಂತೇಶ್ ಕಡಾಡಿ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟರು. ಆವಾಗ ಅವರು ಬಂಡಾಯವಾಗಿ ನಿಂದ್ರಿಗೋಸ್ಕರ ತಯಾರಿ ಮಾಡುತ್ತಿರುವಾಗ ಇದೇ ಬೆಳಗಾವಿ ಜಿಲ್ಲೆಯ ನಾಯಕರು ಅವರ ಮನೆಗೆ ಬಂದರು. ನಿಮಗೆ ಮಹಾಂತೇಶ್ ಕಡಾಡಿಗೆ ನೀವು ಸಪೋರ್ಟ್ ಮಾಡಿರಿ, ನಾವು ನಿಮಗೆ ಒಂದು ಪ್ರಮುಖ ಸ್ಥಾನ ಕೊಡ್ತೀವಿ ಎಂದಾಗ ಇದೇ ಅಶೋಕ್ ಪೂಜಾರಿ ನನಗೂ MLC ಯಾಕೆ ಕೊಡಬಾರ್ದು, ನಾನು ಪಕ್ಷದ ಶಿಸ್ತಿನ ಸಿಪಾಯಿ, ಪಕ್ಷಕ್ಕಾಗಿ ದುಡ್ದೀನಿ, ಇದೇ ಮಹಾಂತೇಶ್ ಕಡಾಡಿಗೆ ಬಹಳಷ್ಟು ಹೋಟುಗಳನ್ನು ಹಾಕಿಸಿ ಬಹಳ ಪ್ರಬಲ ಹೋರಾಟ ಮಾಡಿಸಿದಂಥ ಮಹಾಂತೇಶ ಕಡಾಡಿಗೆ ನಾನು ಬೆಂಬಲಾಗಿ ನಿಂತಿದ್ದೀನಿ, ನನಗ್ಯಾಕೆ MLC ಕೊಡಬಾರ್ದು, ನೀವೇ ವಚನ ಕೊಟ್ಟಿದ್ದೀರಿ, ವಚನ ಭ್ರಷ್ಟ ಆಗಬೇಡ್ರಿ. ಅಶೋಕ್ ಪೂಜಾರಿಯೂ ಸಹಿತ MLC ಸ್ಥಾನಕ್ಕೆ ಪ್ರಬಲ ಆಕಾಂಕ್ಷಿ. ಮೊದಲು ಕುರುಬ ಜನಾಂಗದಿಂದ ಲಕ್ಷ್ಮಣರಾವ್ ಚಿಂಗಳೆ, ಮುಸ್ಲಿಂ ಸಮಾಜದಿಂದ ಅಬ್ಬಾಸ್ ಮುಲ್ಲಾ ರಾಯಬಾಗ ಚಿಂಚಲಿ, ಮೂರನೆಯ ಸ್ಥಾನ ವೀರಕುಮಾರ ಪಾಟೀಲ್, ನಾಲ್ಕನೆಯ ಸ್ಥಾನ ಅಶೋಕ್ ಪೂಜಾರಿ. ಹಾಗಾದ್ರೆ ಬೆಳಗಾವಿ ಜಿಲ್ಲೆಯ 11 ಶಾಸಕರು, ಪ್ರಬಲ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಮತ್ತು ಸಿದ್ದರಾಮಯ್ಯ, DK Shivakumar ಯಾವ ರೀತಿ ತೀರ್ಮಾನ ತಗೋತಾರ, ಯಾರು MLC ಆಗ್ತಾರ, ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. 4 ಜನರು ಪಕ್ಷಕ್ಕಾಗಿ ದುಡಿದಂಥ ಜನರು, ಪಕ್ಷಕ್ಕಾಗಿ ತ್ಯಾಗ ಮಾಡಿದಂಥ ಜನರು, ಪಕ್ಷದ ಹಿತಕ್ಕಾಗಿ ದುಡಿದವರು. ಈ 4 ಜನರಲ್ಲಿ ಯಾರಾದರೂ ಒಬ್ಬರು ಆದರೂ ಸಹಿತ ಬೆಳಗಾವಿ ಜಿಲ್ಲೆಗೆ ಒಂದು MLC ಸ್ಥಾನ ಸಿಗತೈತಿ ಅನ್ನೋದೇ ವಿಶೇಷ ಸ್ಟೋರಿ. ಕಡಕ ಕಾಂಜವಾರಿ ಬಹಳ ಸಮೀಕ್ಷೆ ಮಾಡಿ ಇದೊಂದು ಸುದ್ದಿ ತಂದಿದ್ದೀನಿ. ಇದು ಹೆಂಗೆ ಅನಿಸ್ತೈತ್ರಿಪ್ಪ ನಿಮ್ಗೆ? ಇದರ 4 ಮಂದಿಯಾಗಿ ಯಾರಾಗಬೇಕು ಅನ್ನೋದು ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ಹಾಕ್ತೀರಿ. ಹಾಗಾದ್ರೆ ಮತ್ತೊಂದು ಕಡಕ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.